ಈಗ ನಾನು ಎರಡು ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾ ಹೇಳ್ರಪ್ಪ.
ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ಕಡಿಮೆ ಆಗಿರೋದು ಕಾರಣ Narendra Modi ಗೆ ದೂಷಣೆ ಮಾಡಬೇಕು ಅನ್ನೋದಾದ್ರೆ, ಫೋರ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ಜಾಸ್ತಿ ಬರ್ತಾ ಇತ್ತಲ್ಲ, ಆದ್ರೆ ಕ್ರೆಡಿಟ್ ಯಾಕೆ Narendra Modi ಕೊಡಬಾರ್ದು?
ಹ್ಞೂ
ಇದು ಮೊದಲನೇ ಪ್ರಶ್ನೆ.
ಓಕೆ ಓಕೆ
ಚೆನ್ನಾಗಿ ಬಂದಾಗ ಫೈನಾನ್ಸ್ ಕಮಿಷನ್ಗೆ ಕ್ರೆಡಿಟ್ ಹೋಗಬೇಕು, ಕಡಿಮೆ ಆದಾಗ Narendra Modi ಗೆ ಬೈಬೇಕು. ಇದ್ಯಾವ ಲಾಜಿಕ್ಕು? ಇದು ಮೊದಲನೇದು. ಎರಡನೇದು, ಫೈನಾನ್ಸ್ ಕಮಿಷನ್ನು ಕರ್ನಾಟಕಕ್ಕೆ ಬಂದಿದ್ರು.
ಹ್ಞೂ
ಕರ್ನಾಟಕಕ್ಕೆ ಬಂದಾಗ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದಿದ್ದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ನ ಸಮ್ಮಿಶ್ರ ಸರ್ಕಾರ. ನಾಲ್ಕು ದಿನಗಳ ಕಾಲ ಕರ್ನಾಟಕದಲ್ಲಿ ಫೈನಾನ್ಸ್ ಕಮಿಷನ್ನ ಎಲ್ಲ ಅಧಿಕಾರಿಗಳು ಬಂದು ಮುಖ್ಯಮಂತ್ರಿಯಿಂದ ಹಿಡಿದು ಎಂಟು ಸಚಿವರಿದ್ದಂಥ ಕೃಷ್ಣ ಬೈರೇಗೌಡರು ಅದರಲ್ಲಿದ್ದರು, ಜಾರ್ಜ್ ಅವರು ಅದರಲ್ಲಿದ್ದರು, ಜಾರಕಿಹೊಳಿ ಅವರು ಅದರಲ್ಲಿದ್ದರು.
ಓಕೆ
ಈ ಥರ ಎಂಟು ಜನ ಸಚಿವರು ಫೈನಾನ್ಸ್ ಕಮಿಷನ್ನು ಕರ್ನಾಟಕಕ್ಕೆ ಬಂದು ಮೂರು ದಿನ ಇದ್ದಾಗ ಮೂರೂ ದಿನ ವಿಸ್ತೃತ ಚರ್ಚೆ ಮಾಡಿದ್ರು. ಇದೆಲ್ಲ ಆದ್ಮೇಲೆ ಫೈನಾನ್ಸ್ ಕಮಿಷನ್ ರಿಪೋರ್ಟ್ ಕೊಡ್ತು. ಇವತ್ತು ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಫೈನಾನ್ಸ್ ಕಮಿಷನ್ಗೆ ದೂರಲ್ಲ, ಅವತ್ತಿದ್ದಂಥ ಸಚಿವರು ಏನ್ ಮಾಡಿದ್ರು ಅಂತ ಪ್ರಶ್ನೆ ಕೇಳಲ್ಲ, ಯಾಕೆಂದ್ರೆ ಅವ್ರದೇ ಪಾರ್ಟಿ ಸಚಿವರು ಅವತ್ತಿದ್ದಿದ್ದು.
ಹ್ಞೂ
ಆದ್ರೆ Narendra Modi ಗೆ ಬೈತಾ ಇದ್ದಾರೆ.
ಹ್ಞೂ
ಸರ್ಕಾರಕ್ಕೆ ಬಂದಿದ ತಕ್ಷಣ ಸಿದ್ದರಾಮಯ್ಯನವರು ಹೇಳಿದ್ರು, ನಾನು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ.
ಹ್ಞೂ
ಹತ್ತು ಕೆಜಿ ಅಕ್ಕಿ ಕೊಡೋದಿಕ್ಕೆ ಅವ್ರು ಮೊದಲನೇ ಮಾಡಿದ್ದೇನು ಅಂದ್ರೆ ಕೇಂದ್ರ ಸರ್ಕಾರದಿಂದ ಹತ್ತು ಕೆಜಿ ಕೊಡಿ ಅಂದ್ರು. ಅವ್ರ ಹತ್ರ ಅಕ್ಕಿ ಇರಲಿಲ್ಲ. ಅಕ್ಕಿ ಇಲ್ದಲೇ ಇದ್ದಿದ ತಕ್ಷಣನೇ ಬ್ಲೇಮ್ ಮಾಡಿದ್ದು Narendra Modi ಅಕ್ಕಿ ಕೊಡ್ತಾ ಇಲ್ಲ ನನಗೆ ಅಂತ. ಕರ್ನಾಟಕ ಜನ ನೆನ್ಪಿಟ್ಕೊಂಡಿದ್ದಾರೆ ಅದನ್ನ.
ನೆನ್ಪಿಟ್ಕೊಂಡಿದ್ದಾರೆ. ದುಡ್ಡು ಕೊಡ್ತೀವಿ ಅಂದರು ರಾಜ್ಯ ಸರ್ಕಾರದಿಂದ, ದುಡ್ಡು ಕೊಡ್ತೀವಿ ಅಕ್ಕಿ ಕೊಡಿ ಅಂತ ಕೇಳಿದ್ರು.
ಸರಿ, ಇಡೀ ಚುನಾವಣೆಗೆ ಬರೋದಕ್ಕಿಂತ ಮುಂಚಿತವಾಗೇನೆ ಕರ್ನಾಟಕದಲ್ಲಿ ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮುಂಚೆನೇ ಎಫ್ ಸಿ I ಅವರು ಸರ್ಕಾರಗಳಿಗೆ ಈ ಫ್ರೀ ಡಿಸ್ಟ್ರಿಬ್ಯೂಷನ್ನಿಗೆ ಏನು ಅಕ್ಕಿ ಕೊಡ್ತಾ ಇದ್ದೀವಿ, ಆ ಅಕ್ಕಿಯನ್ನು ನಾವು ನಿಲ್ಲಿಸ್ತೀವಿ ಅನ್ನುವಂಥ ಒಂದು ಕಾನೂನನ್ನು ಮಾಡಿದ್ರು.
ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಯಾಕೆಂದ್ರೆ ಎಲ್ಲರೂ ಕೂಡ, ಎಲ್ಲ ಸರ್ಕಾರಗಳು ಕೂಡ ಇದೇ ರೀತಿ ಅಕ್ಕಿ ತೆಗೆದುಕೊಂಡು ಬಂದ್ಬಿಟ್ರೆ
ಓಕೆ
ಓಪನ್ ಮಾರ್ಕೆಟಲ್ಲಿ ಖರೀದಿ ಮಾಡುವಂಥ ಯಾರು ಜನ ಇದ್ದಾರೆ ಅವ್ರಿಗೆ ಅಕ್ಕಿ ಯಾವ ಬೆಲೆಗೆ ಹೋಗಬೇಕು? ಇದಕ್ಕೋಸ್ಕರ ಸರ್ಕಾರ ಒಂದು ಸ್ಕೀಮ್ ಮಾಡಿತ್ತು. ಆದರೆ ಸಿದ್ದರಾಮಯ್ಯರು ಅನ್ಕೊಂಡಿದ್ದೇನು ಅಂತಂದ್ರೆ, ನನ್ನ ಫೋಟೋ ಇರುವಂಥ ಚೀಲ, ಮೋದಿ ಕೊಡುವಂಥ ಅಕ್ಕಿ, ಅದನ್ನು ತಗೊಂಡೋಗಿ ಜನರ ಹತ್ರ ಕೊಡ್ತೀನಿ ಅಂತ ಅನ್ಕೊಂಡಿದ್ರು. ಇದು ಯಾವಾಗ ಆಗ್ಲಿಲ್ಲ, Narendra Modi ಯವರನ್ನ ಗೂಬೆ ಕೂರ್ಸಕ್ಕೆ ಪ್ರಯತ್ನ ಪಟ್ಟರು. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ರು, ಕರ್ನಾಟಕಕ್ಕೆ ಈ ಗ್ಯಾರಂಟಿಗಳನ್ನು ತುಂಬಿಸ್ಲಿಕ್ಕೆ ನಮಗೆ ಐವತ್ತಾರು ಸಾವಿರ ಕೋಟಿ ಬೇಕು, ಕೇಂದ್ರ ಸರ್ಕಾರದಿಂದ ನಾವು ಹೇಗಾದ್ರೂ ಮಾಡಿ ದುಡ್ಡನ್ನು ತಗೊಂಡು ಬರಬೇಕು. ಈ ಪದ ಇದೆಯಲ್ಲ, ಹೇಗಾದ್ರೂ, ಈ ಹೇಗಾದ್ರೂ ಮಾಡಿ ದುಡ್ಡನ್ನು ತಗೊಂಡ್ಬರಬೇಕು ಅನ್ನುವಂಥ ಪ್ರಯತ್ನದ ಭಾಗವಾಗಿ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ನರೇಟಿವ್ ಪ್ರಾರಂಭ ಆಗಿತ್ತು.
ಹ್ಞೂ
This is the context. ಇವತ್ತು ಕರ್ನಾಟಕದಲ್ಲಿ ಹತ್ತು ಲಕ್ಷ ಕೋಟಿ ರೂಪಾಯಿಯ ಹತ್ತು ಲಕ್ಷ ಕೋಟಿ ರೂಪಾಯಿಯ ಹೈವೇ ಕೆಲಸ ನಡೀತಾ ಇದೆ. ನಾವು ನಾಲ್ಕು ಲಕ್ಷ ಕೊಟ್ವಿ, ನಮಗೆ ಬರ್ತಾ ಇರೋದು ಇಷ್ಟೇ ಅಂತ ಮಾತನಾಡ್ತಾ ಇದಾರಲ್ಲ. ಈ ಹತ್ತು ಲಕ್ಷ ಕೋಟಿಲಿ ಈ ಹೈವೇಗಳು ಯಾವುದು ಲೆಕ್ಕ ಬರಲ್ವಾ?
ಹತ್ತು ಲಕ್ಷ ಕೋಟಿ ಹೈವೇ ಹೆಂಗಾಗುತ್ತೆ? ಹನ್ನೊಂದು ಲಕ್ಷ ಕೋಟಿ ಟೋಟಲ್ ಇನ್ಫ್ರಾಸ್ಟ್ರಕ್ಚರ್ಗೆ ಅಂತ ಇಟ್ಟಿರುವಾಗ ಕರ್ನಾಟಕದಲ್ಲಿ
ಹಂಡ್ರೆಡ್ ಲ್ಯಾಕ್ ಕ್ರೋರ್ಸ್ infrastructure ಕೆಲಸ ಆಗ್ತಾ ಇರುವಂಥ, hundred lakh Crores investment ಖರ್ಚಾಗ್ತಾ ಇರುವಂಥದ್ದು.
ಓ total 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 okay.
ಅದರಲ್ಲಿ ಕರ್ನಾಟಕಕ್ಕೇನೆ ಹತ್ತು ಲಕ್ಷ ಕೋಟಿ ರೂಪಾಯಿಯಷ್ಟು ಹೈವೇ ಕೆಲಸ ಕರ್ನಾಟಕದಲ್ಲಿ ನಡೀತಾ ಇದೆ, ರೈಲ್ ಇನ್ಫ್ರಾಸ್ಟ್ರಕ್ಚರ್ ಕೆಲಸ ಕರ್ನಾಟಕದಲ್ಲಿ ನಡೀತಾ ಇದೆ. ಇವತ್ತು ನಾವು ಡಿ ಕೆ ಸುರೇಶ್ ಅವರು ಪ್ರತ್ಯೇಕ ದೇಶ ಆಗಬೇಕು ದಕ್ಷಿಣ ಭಾರತ ಅಂತ ಮಾತನಾಡಿದ್ರು. ಅರವತ್ತು ಪರ್ಸೆಂಟ್, ಐವತ್ತೈದರಿಂದ ಅರವತ್ತು ಪರ್ಸೆಂಟು ಕರ್ನಾಟಕದ ಟ್ಯಾಕ್ಸು ಬರೀ ಬೆಂಗಳೂರಿಂದ ಬರುತ್ತೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.